ಸಮಾಜದಲ್ಲಿ ಎಷ್ಟು ಒಬ್ಬನಿಗೆ ಆಹಾರ ಎಷ್ಟು ಮುಖ್ಯವೋ ಅಷ್ಟೇ ಒಬ್ಬನಿಗೆ ಒಂದು ವಿದ್ಯಾಭ್ಯಾಸ ಮುಖ್ಯ. ಒಂದು ಕ್ವಶನನ್ನು ಓದುವಾಗ ಹಾಫ್ ಆ್ಯನ್ ಅವರ್ ಎಲ್ಲ ಇದು ಆಗ್ತದೆ. ಒಂದು ಸಲ ಕೇಳಿದ್ರೆ ಅಂತ ರಿಟರ್ನ್ ಕೇಳಬೇಕು. ಯಾವುದಾದ್ರೂ ಒಂದು ಪಾಯಿಂಟ್ ಮಿಸ್ ಆದರೂ ಕೂಡ ಅದು ಫಸ್ಟಿಂದಲೇ ಕೇಳ್ಕೊಂಡು ಬರಬೇಕು. ಈಗ ನಂದು ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿದೆ, MA history and ಆರ್ಕಿಯಾಲಜಿಯಲ್ಲಿ post graduation ಆಗಿದೆ. ತುಂಬ ಖುಷಿ ಆಗ್ತಿದೆ.
ಜೀವಿಸಲು ಮನುಷ್ಯನಿಗೆ ಆಹಾರ ಎಷ್ಟು ಮುಖ್ಯವೋ ಶಿಕ್ಷಣವೂ ಅಷ್ಟೇ ಮುಖ್ಯ. ನನಗೆ ಒಂದು ಪ್ರಶ್ನೆಗೆ ಉತ್ತರ ಕಲಿಯಲು ಅರ್ಧ ಗಂಟೆ ಬೇಕಾಗ್ತಾ ಇತ್ತು. ಈಗ ನಾನು ಸ್ನಾತಕೋತ್ತರ ಪದವಿಯನ್ನ ಪೂರ್ಣಗೊಳಿಸಿದ್ದೇನೆ. ನಾನೀಗ ಖುಷಿಯಾಗಿದ್ದೇನೆ ಎನ್ನುವ ಇವರು ಮುಹಮ್ಮದ್ ಸಜ್ಜಾದ್. ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ MA ವಿಭಾಗದ ಅಂತಿಮ ಪರೀಕ್ಷೆಯಲ್ಲಿ 80% ಅಂಕಗಳೊಂದಿಗೆ ತೇರ್ಗಡೆಯಾಗಿ ಅದ್ಭುತ ಸಾಧನೆ ಮಾಡಿದ್ದಾರೆ. ಸ್ನಾತಕೋತ್ತರ ಇತಿಹಾಸ ಮತ್ತು ಪುರಾತತ್ವ ಅಧ್ಯಯನ ವಿಭಾಗದಲ್ಲಿ ತುಳುನಾಡಿನ ಇತಿಹಾಸಕಾರರ ಅಧ್ಯಯನ ಎಂಬ ವಿಷಯದಲ್ಲಿ ಮುಹಮ್ಮದ್ ಸಜ್ಜಾದ್ ಅಧ್ಯಯನ ಪೂರ್ತಿಗೊಳಿಸಿದ್ದಾರೆ.
ಪ್ರಥಮವಾಗಿ ನಾನು ಪ್ರೀವಿಯಸ್ ಇಯರ್ ಇದು ಕ್ವಶನ್ ಪೇಪರ್ ಉಂಟಲ್ಲ, ಅದನ್ನು ಮೊದಲು ಸ್ಟಡಿ ಮಾಡ್ತಿದ್ದೆ. ಆ ನಂತರದಲ್ಲಿ ಕ್ಲಾಸಲ್ಲಿ ಯಾರು ಸರ್ಸ್ ಅಥವಾ ಮ್ಯಾಮ್ಸ್ ಎಲ್ಲ ಇಂಪಾರ್ಟೆಂಟ್ ಹೇಳ್ತಿದ್ದಾರೆ, ಅದಕ್ಕೆ ನಾನು ಹೆಚ್ಚು ಒತ್ತು ಕೊಟ್ಟು ಓದ್ತಿದ್ದೆ. ಕಣ್ಣಿನ ಪರ್ಸೆಂಟ್ ನನ್ನ ಕಣ್ಣಿನ ಸಮಸ್ಯೆ ನನಗೆ ಹುಟ್ಟಿನಿಂದಲೇ ಬಂದಿದೆ, ಅಂದರೆ ಬೈ ಬರ್ತ್ ನನಗೆ ಬಂದಿದೆ. ನಾನು ಮಾತ್ರ ಅಲ್ಲ, ನಮ್ಮ ಮನೆಯಲ್ಲಿ 4 ಮಂದಿ ಬ್ಲೈಂಡ್ಸ್ ಇದ್ದಾರೆ. ನನ್ನ ಇಬ್ಬರು ಅಕ್ಕ ಮತ್ತು ನನ್ನೊಬ್ಬ ಅಣ್ಣ ಬ್ಲೈಂಡ್ಸ್, ಮತ್ತು ನಾನು, 4 ಮಂದಿ ಕೂಡ ಬ್ಲೈಂಡ್ಸ್ ಇದ್ದೇವೆ. ಕಾರಣ ಅದು ನರದ್ದು ಪ್ರಾಬ್ಲಮ್ ಆಗ್ತಿದೆ. ಅದು ನಾವು ಗ್ರೋತ್ ಆಗುವಾಗ ನಮ್ಮದು ಡೆವಲಪ್ ಆಗ್ತದೆ ಅಂತ ಹೇಳಿದ್ದಾರೆ. ಬಟ್ ಅದರ ಆಪ್ರೇಷನಿಂದ ಯಾವುದೇ ಸಕ್ಸಸ್ ಅವರು ಕೊಡಲಿಲ್ಲ.
ಸಜ್ಜಾದ್ ಮನೆಯಲ್ಲಿ ಒಟ್ಟು 4 ಮಂದಿ ಅಂಧರಿದ್ದಾರೆ. ತಂದೆ ಮೃತಪಟ್ಟ ಬಳಿಕವೂ ಶಿಕ್ಷಣವನ್ನ ನಿಲ್ಲಿಸದೆ ಎಲ್ಲರಂತೆ ಕಾಲೇಜಿಗೆ ಹೋಗಿ ಶಿಕ್ಷಣ ಪಡೆದಿದ್ದಾರೆ. ನನ್ನ ಅಕ್ಕ ಸಬೀನಾ ಪುಸ್ತಕದಲ್ಲಿದ್ದ ನೋಟ್ಸ್ಗಳನ್ನ ವಾಯ್ಸ್ ಮೆಸೇಜ್ ಮಾಡಿ ಕಳುಹಿಸ್ತಾ ಇದ್ರು. ಅದನ್ನ ಕೇಳಿ ನಾನು ಕಲಿಯುತ್ತಿದ್ದೆ ಎನ್ನುತ್ತಾರೆ ಸಜ್ಜಾದ್.
ಕಲಿಕೆಯಲ್ಲಿ ನನ್ನ ಬ್ಯಾಕ್ ಬೋನ್ ಆಗಿ ನಿಂತದ್ದು ನನ್ನ ಅಕ್ಕ ಸಬೀನಾ ಅಂತೇಳಿ. ಅವರು ನನಗೆ ರೆಕಾರ್ಡ್ ಮಾಡಿ ಕೊಡ್ತಿದ್ರು ಯಾವಾಗಲೂ, ಪ್ರತಿಯೊಂದು ಎಕ್ಸಾಮಿಗೂ ಕೂಡ, ಪ್ರತಿ ದಿವಸವೂ ಕೂಡ ಅವರು ರೆಕಾರ್ಡ್ ಮಾಡಿ ಕೊಡ್ತಿದ್ರು. ನನ್ನ ಅಕ್ಕಂದಿರಿದ್ದರೆ ಬುಕ್ಸನ್ನು ತಂದು ನಾನು ಇಲ್ಲಿ ಕೊಡ್ತಿದ್ದೆ. ಅವರ ಮೊಬೈಲಲ್ಲಿ ರೆಕಾರ್ಡ್ ಮಾಡಿ ನನ್ನ ಮೊಬೈಲ್ಗೆ ಅವರು ಸೆಂಡ್ ಮಾಡ್ತಿದ್ದರು. ಅದರ ಮುಖಾಂತರ ನಾನು ನನ್ನ ಮೊಬೈಲಲ್ಲಿ ಡೌನ್ಲೋಡ್ ಮಾಡಿ ಓದ್ತಿದ್ದೆ. ಒಂದು ಕ್ವಶನನ್ನು ಓದುವಾಗ ಹಾಫ್ ಆ್ಯನ್ ಅವರೆಲ್ಲ ಇದು ಆಗ್ತದೆ. ಒಂದು ಸಲ ಕೇಳಿದ್ರೆ ಅಂತ ರಿಟರ್ನ್ ಕೇಳಬೇಕು. ಯಾವುದಾದ್ರೂ ಒಂದು ಪಾಯಿಂಟ್ ಮಿಸ್ ಆದರೂ ಕೂಡ ಅದು ಫಸ್ಟಿಂದಲೇ ಕೇಳ್ಕೊಂಡು ಬರಬೇಕು.
ಈಗ ಸಜ್ಜಾದ್ ಅವರಿಗೆ ಒಂದು ಉದ್ಯೋಗ ಬೇಕಿದೆ. ಇತಿಹಾಸ ಅವರ ಅತ್ಯಂತ ಆಸಕ್ತಿಯ ಕ್ಷೇತ್ರ. ಉಪನ್ಯಾಸಕನಾಗಬೇಕು ಎಂಬ ಮಹದಾಸೆ ಸಜ್ಜಾದ್ರದ್ದು.
ನಾನು ನಾರ್ಮಲ್ ಸ್ಕೂಲಲ್ಲಿ ಕಲ್ತದಾದರೂ ನನಗೆ ಈ ಕಣ್ಣಿನ ಪ್ರಾಬ್ಲಮಿಂದ ಯಾವುದೇ ರೀತಿಯ ಒಂದು ಸಮಸ್ಯೆ ಆಗಲಿ ಬರಲಿಲ್ಲ. ಯಾರು ಕೂಡ ನನ್ನನ್ನು ಅವಹೇಳನ ಮಾಡೋದಾಗಲಿ ಅಥವಾ ಅಂಥದ್ದೊಂದು ನನಗೆ ಸನ್ನಿವೇಶ ಇದುವರೆಗೂ ಬರಲಿಲ್ಲ. ನನ್ನ ಕ್ಲಾಸಿನ ಎಲ್ಲ ಫ್ರೆಂಡ್ಸ್ ಕೂಡ ನನ್ನನ್ನು ಒಳ್ಳೆ ರೀತಿಯಲ್ಲಿ ಟ್ರೀಟ್ ಮಾಡ್ತಿದ್ದರು. ನಾನು ಹೇಳಿದ್ದಕ್ಕೆಲ್ಲ ಅವರು ಕರ್ಕೊಂಡು ಹೋಗ್ತಿದ್ರು. ನಾನು ಎಲ್ಲಿಗೆ ನನಗೆ ಏನು ಹೆಲ್ಪ್ ಬೇಕು ಅದನ್ನೆಲ್ಲ ಅವರು ಖಂಡಿತ ಮಾಡ್ತಿದ್ದರು. ತರಗತಿಯಲ್ಲಿ ನಾನು ಯಾವಾಗಲೂ ಕೂಡ ಫಸ್ಟ್ ರೋ ಅಲ್ಲಿ ಕೂತ್ಕೊಳ್ತಿದ್ದೆ.
ಟೀಚರ್ಸ್ ಆಗಲಿ ಸ್ಟೂಡೆಂಟ್ಸ್ ಆಗಲಿ ತುಂಬ ಅಂದರೆ ತುಂಬ ಕೇರ್ ಮಾಡ್ತಿದ್ರು. ಇತರ ವಿದ್ಯಾರ್ಥಿಗಳಿಗಿಂತಲೂ ತುಂಬ ಒಂದು ಕೇರ್ ಮಾಡ್ತಿದ್ರು ನನಗೆ. ನನಗೆ ಯಾವಾಗಲೂ ಹೇಳುವರು, ನನ್ನ ತಾಯಿ ಆಗಲಿ ನನ್ನ ಟೀಚರ್ಸ್ ಆಗಲಿ, ನಿಮ್ಮ ಜವಾಬ್ದಾರಿಯನ್ನು ನೀವು ಪೂರೈಸಬೇಕು, ಅಂದರೆ ಸಮಾಜದಲ್ಲಿ ಒಂದು ನಿಮ್ಮ ಕಾಲಿನಲ್ಲಿ ನೀವು ನಿಲ್ಲಬೇಕಂತ ಹೇಳ್ತಾರೆ. ಅದಕ್ಕಾಗಿ ಪ್ರಯತ್ನ ಪಡ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.